ನಮಸ್ತೆ ವೀಕ್ಷಕರೇ, welcome back to my channel. ನಾನು ನಿಮ್ಮ kavya shettigar. ಇವತ್ತು ಒಂದು ರೆಸಿಪಿ ಜೊತೆ ನಿಮ್ಗೆ ಬಂದಿದ್ದೀನಿ. ಆಲ್ರೆಡಿ ಇದರ ಶಾರ್ಟ್ ವಿಡಿಯೋ ನಾನು ಹಾಕಿದ್ದೀನಿ, ಮಿನಿ ವ್ಲಾಗ್ ಅಂತ ಹೇಳಿ. ಬಟ್ ಡೀಟೇಲ್ ವಿಡಿಯೋ ಬೇಕು ಅಂತ ಕೇಳಿದ್ದಕ್ಕೆ ನಾನು ಡೀಟೇಲ್ ವಿಡಿಯೋ ಇವತ್ತು ಹಾಕ್ತಾಯಿದ್ದೀನಿ. ಇಲ್ಲಿ ತುಂಬ ಅರ್ಜೆಂಟಲ್ಲಿ ಮಾಡಿರೋ ರೆಸಿಪಿ ಆಗಿರೋದ್ರಿಂದ ನಾನಿಲ್ಲಿ ಖುದ್ದಾಗಿ ಮಾತಾಡೋಕ್ಕಾಗಿಲ್ಲ. ಸೊ ಹಾಗಾಗಿ ನಾನು ವಾಯ್ಸ್ ಓವರ್ ಕೊಟ್ಟು ಮಾತಾಡ್ತಾ ಇದ್ದೀನಿ ಇಲ್ಲಿ. ನಾನು ಒಂದಿಷ್ಟು ಆನಿಯನ್ ಸೊಪ್ಪು, ಅಂದರೆ ಸ್ಪ್ರಿಂಗ್ ಆನಿಯನ್ ಏನಿರುತ್ತೆ ಅದನ್ನು ನಮ್ಮ ಅತ್ತೆ ಮನೆಯಿಂದ ನಮ್ಮಮ್ಮ ತೊಗೊಂಡು ಬಂದಿದ್ದರು. ಅತ್ತೆ ಮನೆ ಅಂದರೆ ನಮ್ಮ ಅಪ್ಪನ ಅಕ್ಕನ ಮನೆ ಇಲ್ಲೇ ಇದೆ ನಮ್ಮ ಮನೆ ಹತ್ರ. ಸೊ ಅಲ್ಲಿ ಅವರ ಮನೆ ಹತ್ರ ಬೆಳೆದಿದ್ರು ಅಂತ ಹೇಳ್ಬಿಟ್ಟು ಅವ್ರದ್ದು ತೋಟ ಎಲ್ಲ ಇದೆ. ಸೊ ಅವ್ರ ಮನೆಯಿಂದ ತೊಗೊಂಡು ಬಂದಿದ್ದರು. ಸೊ ಹಾಗಾಗಿ ನನಗೆ ಇದ್ರ ರೆಸಿಪಿನೇ ಗೊತ್ತಿಲ್ಲ, ಹೇಗೆ ಮಾಡೋದು ಅಂತ ಕೂಡ ಗೊತ್ತಿರಲಿಲ್ಲ. ಬಟ್ ಸ್ಟಿಲ್ ನಾನೊಂದು ಟ್ರೈ ಮಾಡೋಣ ಅಂತ ಹೇಳಿ, ನಮ್ಮಲ್ಲಿ ಯಾರೂ ಅದೇ ಥರ ಹಾಗೆ ಸೊಪ್ಪು ಸೊಪ್ಪು ಮಾಡಿದ್ರೆ ಯಾರೂ ತಿನ್ನಲ್ಲ, ಅದಕ್ಕೆ ಸ್ವಲ್ಪ ಮೊಟ್ಟೆ ಹಾಕ್ಬಿಟ್ಟು ಟ್ರೈ ಮಾಡೋಣ ಅಂತ ಹೇಳಿ ನಾನು ಮಾಡ್ತಾಯಿದ್ದೀನಿ. ಫಸ್ಟು ಸ್ಪ್ರಿಂಗ್ ಆನಿಯನ್ ಎಲ್ಲ ಕಟ್ ಮಾಡಿಕೊಂಡೆ. ಅದಾದಮೇಲೆ ಆ ಸಣ್ಣ ಸಣ್ಣ ಎಳೆ ಆನಿಯನ್ಸ್ ಬೆಳೆದಿರುತ್ತಲ್ವ, ಅದನ್ನು ನಾನೀಗ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ನೀವು ಯಾವ ರೆಸಿಪಿಗೆ ಬೇಕಾದ್ರೂ ಹಾಕ್ಕೋಬೋದು. ಇದಕ್ಕೆ ನಾನು ಸ್ವಲ್ಪ ಹಾಕ್ಕೊಂಡಿದ್ದೀನಿ ಈ ರೆಸಿಪಿಗೆ, ಇನ್ನೊಂದು ಸ್ವಲ್ಪ ಹಾಗೆ ಎತ್ತಿಟ್ಕೊಳ್ತಾ ಇದ್ದೀನಿ. ಸೊ that ಬೇರೆ ಯಾವುದೋ ರೆಸಿಪಿ ಅರ್ಜೆಂಟಾಗಿ ಮಾಡಿದಾಗ ಅದನ್ನು ಯೂಸ್ ಮಾಡ್ಬೋದು ಅಂತ ಹೇಳಿ. ನೀವು ನೋಡ್ತಾ ಇದ್ದೀರಲ್ಲ, ಅಷ್ಟು ಸ್ಪ್ರಿಂಗ್ ಮಿನಿ ಆನಿಯನ್ಸ್ನ ಎಲ್ಲ ಕಟ್ ಮಾಡಿ ಇಟ್ಕೊಳ್ತಾ ಇದ್ದೀನಿ ನಾನಿಲ್ಲಿ. ನೀವು ಈ ರೆಸಿಪಿ ಮಾಡೋದನ್ನ ಚೆನ್ನಾಗಿ ಕಲಿಬೇಕು ಅಂತಂದರೆ ಈ ಧಾರವಾಡ, ಗುಲ್ಬರ್ಗ ಕಡೆಯವ್ರ ಹತ್ರ ಚೆನ್ನಾಗಿ ಕಲಿಬೋದಂತೆ. ಯಾಕಂದರೆ ಅವರೆಲ್ಲ ತುಂಬ ಹೆಚ್ಚಾಗಿ ಮಾಡ್ತಾರೆ ಇದನ್ನು, ಜಾಸ್ತಿ ಅವ್ರು ಈರುಳ್ಳಿ ಬಳಸ್ತಾರಲ್ವ. ಸೊ ಹಾಗಾಗಿ ಇಲ್ಲಿ ನನಗೆ ಹೆಂಗೆ ಬರುತ್ತೋ ನಾನು ಆ ಥರ ಮಾಡ್ತಾಯಿದ್ದೀನಿ. ಸೊ ನಾನೊಂದು ಬಾಣಲಿಗೆ ಒಂದು 5ರಿಂದ 6 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಫಸ್ಟು ಜಿಂಜರ್ ಗಾರ್ಲಿಕ್ನ ಸಣ್ಣದಾಗಿ ಕಟ್ ಮಾಡಿಕೊಂಡು ಹಾಕ್ಕೊಳ್ತಾ ಇದ್ದೀನಿ. ಇಲ್ಲ ಪೇಸ್ಟ್ ಇದೆ ನಿಮ್ಮ ಹತ್ರ ಅಂದರೆ ಅದನ್ನು ಹಾಕೋಬೋದು. ನಾನು ಇದಕ್ಕೆ egg ಬಳಸಿ ಮಾಡ್ತಿರೋದ್ರಿಂದ ಜಿಂಜರ್ ಗಾರ್ಲಿಕ್ ಹಾಕ್ಕೊಳ್ಳೋದು ಬಹಳ ಮುಖ್ಯ ಆಗುತ್ತೆ. ಯಾಕಂದರೆ ಯಾವುದೇ ನೀವು ನಾನ್ ವೆಜ್ ಐಟಮ್ನ ಆ್ಯಡ್ ಮಾಡ್ತಾ ಇದ್ದರೆ ಜಿಂಜರ್ ಗಾರ್ಲಿಕ್ ತುಂಬ ಟೇಸ್ಟ್ ಕೊಡುತ್ತೆ. ಸೊ ಅದ್ರ ಜೊತೆಗೆ ಮಿನಿ ಆನಿಯನ್ಸ್ ಏನು ಕಟ್ ಮಾಡಿ ಇಟ್ಕೊಂಡಿದ್ದೆ ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಇದು ಚೆನ್ನಾಗಿ ಒಂದು ಸ್ವಲ್ಪ ಗೋಲ್ಡನ್ ಬ್ರೌನ್ ಆಗೋವರೆಗೂ ಫ್ರೈ ಮಾಡ್ಕೊಳ್ಳಿ. ಈಗ ನೋಡಿ, ಸ್ವಲ್ಪ ಎತ್ತಿಟ್ಕೋತಾ ಇದ್ದೀನಿ ಇವಾಗ. ಅದರಲ್ಲಿ ಜಾಸ್ತಿ ಎತ್ತಿಡ್ತಾ ಇಲ್ಲ, ಸ್ವಲ್ಪ ಎತ್ತಿಡ್ತಾ ಇದ್ದೀನಿ. ಎಷ್ಟು ಕ್ವಾಂಟಿಟಿ ಇದಕ್ಕೆ ಬೇಕಿತ್ತು ಅದನ್ನ ಹಾಕ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಆದಮೇಲೆ ನಾನು ಈ ಸ್ಪ್ರಿಂಗ್ ಆನಿಯನ್ಸ್ನೆಲ್ಲ ಇದಕ್ಕೆ ಹಾಕಿ ಫ್ರೈ ಮಾಡ್ಕೋತೀನಿ. ಒಂದು ಸ್ವಲ್ಪ ಹಬೆನಲ್ಲಿ ಬೇಯಬೇಕಿದು ಚೆನ್ನಾಗಿ. ಬೆಂದಿದ್ದು ಗೊತ್ತಾಗತ್ತೆ ಹೇಗೆ ಅಂದರೆ ಅದು ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ ಆವಾಗ, ಓಕೆನಾ. ಈಗ ಬೆಂದಿದೆ, ಸ್ವಲ್ಪ ಅರ್ಧಂಬರ್ಧ ಬೆಂದಿದೆ. ಅದಕ್ಕೆ ನಾನೊಂದು 10ರಿಂದ 11 ಮೊಟ್ಟೆ ಹಾಕ್ಕೊಳ್ತಾ ಇದ್ದೀನಿ. ನೀವು ನಿಮ್ಮ ಮನೇಲಿ ಎಷ್ಟು ಜನ ಇದ್ದಾರೆ ಅನ್ನೋದ್ರ ಮೇಲೆ ನೀವು ಮೊಟ್ಟೆನ ಆ್ಯಡ್ ಮಾಡ್ಕೋಬೇಕು. ಸೊ ಮೊಟ್ಟೆ ಹಾಕಿದ್ಮೇಲೆ ಅರಿಶಿನ ಪುಡಿ ಹಾಕಲೇಬೇಕಲ್ವಾ. ಸೊ ಅರಿಶಿನ ಪುಡಿ ಹಾಕಿ ಇದಕ್ಕೆ ಜೊತೆಗೆ ನಾನು ಸ್ವಲ್ಪ ಖಾರದ ಪುಡಿ ಹಾಗೆ ಧನಿಯಾ ಪುಡಿನ ಹಾಕಿ ಒಂದು 5 ನಿಮಿಷ ಮುಚ್ಚಿಟ್ಟು ಒಂದು ಸ್ವಲ್ಪ ಅದೆಲ್ಲ ಕಡಿ ಕಡಿ ಆಗತ್ತೆ ಅಲ್ವಾ ಮೊಟ್ಟೆ ಬೆಂದು, ಅದಾದಮೇಲೆ ಲಿಡ್ನ ಓಪನ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದಾದಮೇಲೆ ನೀವು ಮಿಕ್ಸ್ ಮಾಡ್ಕೊಳ್ತಾನೆ ಇರಬೇಕು. ಅದು ಡ್ರೈ ಆಗೋವರೆಗೂ, ಎಗ್ಸ್ ಎಲ್ಲನೂ ಡ್ರೈ ಆಗಿ ನಿಮಗೆ ಬುರ್ಜಿ ಥರ ಆಗೋವರೆಗೂ ನೀವು ಇದನ್ನು ಮಿಕ್ಸ್ ಮಾಡ್ಕೋತಾನೆ ಇರ್ಬೋದು. ಆವಾಗ ಇನ್ನೊಂದು ಸ್ವಲ್ಪ ನಿಮಗೆ ಬುರ್ಜಿ ಥರನೇ ಉದುರುದ್ರಾಗಿ ಬರುತ್ತೆ. ಇದಕ್ಕೆ ಒಂದು ಸ್ವಲ್ಪ ಮತ್ತೆ ಅರಿಶಿನ ಪುಡಿ ಬೇಕು ಅನ್ಸಿದ್ರೆ ಹಾಕ್ಕೊಳ್ಳಿ. ಹಾಗೆ ನಾನು ಇದಕ್ಕೆ ಸ್ವಲ್ಪ ಖಾರದ ಪುಡಿ, ಹಾಗೆ ಕಾಳು ಮೆಣಸಿನ ಪುಡಿ ಹಾಕ್ಕೊಂಡೆ, ಸ್ವಲ್ಪ ಗರಂ ಮಸಾಲ ಹಾಕ್ಕೊಂಡಿದ್ದೀನಿ. ಗರಂ ಮಸಾಲ ಆಪ್ಷನಲ್, ಬೇಕು ಅಂತ ಏನಿಲ್ಲ, ಬಟ್ ಟೇಸ್ಟ್ ಬೇಕಂದರೆ ಹಾಕ್ಕೊಳ್ಳಿ. ಮತ್ತು ಮೇಯ್ನಾಗಿ ಚಿಕನ್ ಮಸಾಲ ಕೂಡ ಹಾಕ್ಕೋಬೋದು. ನಾನಿಲ್ಲಿ ಚಿಕನ್ ಮಸಾಲ ಇರಲಿಲ್ಲ, ಚಿಕನ್ ಮಸಾಲ ಹಾಕಿದರೆ ಇನ್ನೂ ಚೆನ್ನಾಗಿ ಬರ್ತಿತ್ತು ಇದು. ಸೊ ಚಿಕನ್ ಮಸಾಲ ಹಾಕ್ಕೊಂಡ್ರೆ ನೀವು ಹೇಗೆ ಬುರ್ಜಿ ಮಾಡ್ತೀರೋ ಹಾಗೆ ಇರುತ್ತೆ, ಜೊತೆಗೆ ಸ್ವಲ್ಪ ಸ್ವಲ್ಪ ಆನಿಯನ್ ಸೊಪ್ಪು ಸಿಗುತ್ತೆ. ಸೊ ಇಲ್ಲಿ ನೋಡ್ತಾ ಇದ್ದೀರಲ್ಲ, ನಮ್ಮ spring onion burji ready ಆಗಿದೆ. ಇದು ಎಲ್ಲದ್ರ ಜೊತೆಗೂ ಒಳ್ಳೆ ಕಾಂಬಿನೇಷನ್, ಟ್ರೈ ಮಾಡಿ ನೋಡಿ.